Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ದೀಪಾವಳಿ ಅಮಾವಾಸ್ಯೆಯ ದಿನ ಸರಳವಾಗಿ ಲಕ್ಷ್ಮೀ ಪೂಜೆಯನ್ನು, ಅದರಲ್ಲೂ ಧನಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಪೂಜಾ ವಿಧಾನ ತುಂಬಾ ಸರಳವಾಗಿದೆ, ಯಾರು ಬೇಕಾದರೂ ಮಾಡ್ಕೋಬೋದು. ಅಂದರೆ ಪದ್ಧತಿ ಇರೋರೇ ಮಾಡಬೇಕು ಅಂತ ಏನೂ ಇಲ್ಲ, ಪದ್ಧತಿ ಇಲ್ಲದೆ ಇರೋರು ಕೂಡ ಸರಳವಾಗಿ ಈ ಪೂಜೆಯನ್ನು ಮಾಡ್ಬೋದು. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ದೀಪಾವಳಿ ಅಮಾವಾಸ್ಯೆ ಪೂಜೆ ಬಹಳನೇ ಶ್ರೇಷ್ಠವಾದಂಥದ್ದು. ಯಾರು ದೀಪಾವಳಿ ಅಮಾವಾಸ್ಯೆಯಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೋ ಅಂಥವರಿಗೆ ಅಷ್ಟ ಐಶ್ವರ್ಯಗಳು ಲಭಿಸುತ್ತೆ ಅಂತ ಹೇಳಲಾಗತ್ತೆ. ನಾನು ಈಗಾಗಲೇ ಬರೀ ಫೋಟೋನ ಇಟ್ಟು ಯಾವ ರೀತಿ ಪೂಜೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಮನೇಲಿ ಏನಾದರೂ ಲಕ್ಷ್ಮೀ ವಿಗ್ರಹ ಇದ್ದರೆ ವಿಗ್ರಹಕ್ಕೆ ಯಾವ ರೀತಿ ಪೂಜೆ ಮಾಡಬೇಕಾಗತ್ತೆ, ಜೊತೆಗೆ ವಿಶೇಷವಾಗಿ ಅವತ್ತಿನ ದಿವಸ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ವಸ್ತುಗಳನ್ನು ಇಟ್ಟು ಪೂಜೆ ಮಾಡೋದು ಹೇಗೆ, ಅಕ್ಷಯ ಪಾತ್ರೆಯನ್ನು ಸ್ಥಾಪನೆ ಮಾಡೋದು ಹೇಗೆ, ಎಲ್ಲದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡೋದಕ್ಕೆ ಕುಬೇರ ರಂಗೋಲಿಯನ್ನು ಹಾಕ್ಕೊಳ್ಬೇಕು. ಲಕ್ಷ್ಮೀ ಪೂಜೆ ದಿವಸ ಅಂದರೆ ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ದಿವಸ ಕುಬೇರ ಪೂಜೆ ಮಾಡೋದು ಕೂಡ ಅಷ್ಟೇ ಶ್ರೇಷ್ಠವಾದಂಥದ್ದು. ಕುಬೇರ ಪೂಜೆಯನ್ನು ಮಾಡೋದಕ್ಕೆ ಬರಲಿಲ್ಲ ಅಂತಂದರೆ ಕುಬೇರ ರಂಗೋಲಿಯನ್ನು ಹಾಕಿ ಆ ರಂಗೋಲಿಗೆ ನೀವು ಕುಬೇರನ ನೆನಪಿಸ್ಕೊಂಡು ಪೂಜೆ ಮಾಡಿದ್ರು ಕೂಡ ಸಾಕಾಗತ್ತೆ. ಇಲ್ಲಿ ಕುಬೇರ ರಂಗೋಲಿಯನ್ನು ಯಾವ ರೀತಿ ಹಾಕಬೇಕು ಅನ್ನೋದನ್ನು ತೋರಿಸೋದಕ್ಕೆ ಹೋಗ್ತಾ ಇಲ್ಲ, ತುಂಬಾ ಸರಳವಾಗಿದೆ. ನನ್ನ ಹತ್ರ ನನ್ನ ಚಾನಲಲ್ಲಿ ಈಗಾಗಲೇ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಯಾವ ರೀತಿ ರಂಗೋಲಿ ಹಾಕಬೇಕು ಅಂತ. ಆ ವಿಡಿಯೋನ ನೋಡಿಕೊಂಡು ನೀವು ರಂಗೋಲಿಯನ್ನು ಹಾಕೋಬೋದು. ರಂಗೋಲಿ ಹಾಕಿದ ತಕ್ಷಣ ಆ ರಂಗೋಲಿಗೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿ, ಹಾಗೆ ಒಂದು ಹೂವನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ಅದರ ಮೇಲೆ ನೀವು ಲಕ್ಷ್ಮೀ ವಿಗ್ರಹನ ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡ್ತೀರಾ. ಇನ್ನು ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಫೋಟೋ ಇದ್ದರೆ ಫೋಟೋವನ್ನು ನೀಟಾಗಿ ಒರೆಸಿ ಅರಿಶಿನ ಕುಂಕುಮವನ್ನು ಇಡಬೇಕು. ಹಣೆಗೆ ಕುಂಕುಮವನ್ನು ಇಟ್ಟು ಕೆನ್ನೆಗೆ ಅರಿಶಿನವನ್ನು ಇಡೋದನ್ನು ಮರಿಬೇಡಿ. ಆನಂತರ ಹೂಗಳನ್ನು ಹಾಕಿ ಅಲಂಕಾರ ಮಾಡಿ. ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ಹೂಗಳನ್ನು ಅರ್ಪಿಸಿ. ಕೆಂಪು ಹೂಗಳಾಗಿರ್ಬೋದು, ಸಂಪಿಗೆ, ಸೇವಂತಿಗೆ, ಸುಗಂಧ ಭರಿತವಾದಂಥ ಮಲ್ಲಿಗೆ, ಜಾಜಿ, ಕಮಲದ ಹೂಗಳು, ಮರುಗ, ಹಾಗೆ ದವನ, ಈ ರೀತಿಯಾದಂಥ ಹೂಗಳನ್ನು ಅರ್ಪಿಸಿ ಅಥವಾ ಅರ್ಚನೆಗೂ ಕೂಡ ನೀವು ಆ ಹೂಗಳನ್ನು ಬಳಸ್ಬೋದು. ಫೋಟೋ ಮುಂದೆ ಎರಡು ದೀಪಗಳನ್ನು ಇಟ್ಕೊಂಡು ಆ ದೀಪಗಳಿಗೆ ಎಣ್ಣೆ ಬತ್ತಿ ಎಲ್ಲ ಹಾಕಿ ಅರಿಶಿನ ಕುಂಕುಮ ಇಟ್ಟು ಹೂಗಳನ್ನು ಇಟ್ಟು ದೀಪದ ಪೂಜೆಯನ್ನು ಮಾಡ್ಕೊಳ್ಳಿ. ಕಾಮಾಕ್ಷಿ ದೀಪ ಇದ್ದರೆ ಅದನ್ನು ಕೂಡ ಹಚ್ಬೋದು, ಅಥವಾ ನಾರ್ಮಲ್ ನಿಮ್ಮದು ಕಂಬದ ದೀಪಗಳಿರುತ್ತಲ್ಲ ಅದನ್ನು ಕೂಡ ಹಚ್ಬೋದು. ಇನ್ನು ಇವಾಗ ಲಕ್ಷ್ಮೀ ವಿಗ್ರಹಕ್ಕೆ ಅಭಿಷೇಕವನ್ನು ನೆರವೇರಿಸಬೇಕು. ಹಾಗಾಗಿ ನಮ್ಮನೇಲಿ ಶ್ರೀಯಂತ್ರ ಇದೆ, ಆ ಶ್ರೀಯಂತ್ರನೂ ಕೂಡ ಇಟ್ಕೊತಾ ಇದ್ದೀನಿ. ಅದ್ರ ಮೇಲೆ ಲಕ್ಷ್ಮಿಯ ವಿಗ್ರಹವನ್ನು ಇಟ್ಟು ಅದಕ್ಕೂ ಕೂಡ ಅಭಿಷೇಕವನ್ನು ಮಾಡ್ತಾ ಇದ್ದೀನಿ. ಲಕ್ಷ್ಮಿಗೆ ಅಭಿಷೇಕವನ್ನು ಪಂಚಾಮೃತದ ಬದಲಾಗಿ ಸುಗಂಧ ದ್ರವ್ಯಗಳಿಂದ ಮಾಡ್ತಾ ಇದ್ದೀನಿ. ಅಂದರೆ ಅರಿಶಿನ, ಕುಂಕುಮ, ಗಂಧ, ಇವುಗಳಿಂದ ಮಾಡ್ತಾಯಿದ್ದೀನಿ. ನಿಮಗೆ ಪಂಚಾಮೃತದಿಂದ ಮಾಡಬೇಕು ಅಂತ ಅನಿಸಿದ್ರೆ ಪಂಚಾಮೃತದಿಂದನೂ ಕೂಡ ನೀವು ಮಾಡ್ಬೋದು. ಅಭಿಷೇಕವನ್ನು ಆರಂಭ ಮಾಡೋದಕ್ಕೂ ಮೊದಲಿಗೆ ನೀವು ದೀಪಗಳನ್ನು ಹಚ್ಕೊಂಡು ದೀಪದ ಪೂಜೆ ಮಾಡಿ ಅನಂತರನೇ ಅಭಿಷೇಕವನ್ನು ಶುರು ಮಾಡಬೇಕಾಗತ್ತೆ. ಮೊದಲಿಗೆ ಅಭಿಷೇಕ ಮಾಡೋದಕ್ಕಿಂತ ಮುಂಚೆ ಶುದ್ಧೋದಕ ಸ್ನಾನವನ್ನು ಮಾಡಿಸ್ಬೇಕು. ಅಂದರೆ ಶುದ್ಧವಾಗಿರುವಂಥ ನೀರಿನಿಂದ ಅಭಿಷೇಕವನ್ನು ಮಾಡಬೇಕಾಗತ್ತೆ. ಅನಂತರ ನೀವು ಪಂಚಾಮೃತದಿಂದಾಗಲಿ ಅಥವಾ ಸುಗಂಧ ದ್ರವ್ಯಗಳಿಂದಾಗಲಿ ಅಭಿಷೇಕವನ್ನು ಮಾಡ್ಬೋದು. ಅಭಿಷೇಕ ಆದ ನಂತರ ಧೂಪವನ್ನು ಮಾಡಿ ಆರತಿಯನ್ನು ಕೂಡ ಮಾಡಬೇಕು, ಕರ್ಪೂರವನ್ನು ಹಚ್ಕೊಂಡು. ಅನಂತರ ಆ ನೀರನ್ನು, ಅಭಿಷೇಕ ಮಾಡಿರುವಂಥ ನೀರನ್ನು ಯಾರೂ ತುಳಿದೇ ಇರೋವಂಥ ಕಡೆ ಒಂದು ಗಿಡ ಅಥವಾ ಮರದ ಕೆಳಗಡೆ ಹಾಕಿ. ಮತ್ತು ನಾವಿವಾಗ ವಿಗ್ರಹವನ್ನು ಶುದ್ಧವಾಗಿರುವಂಥ ನೀರಿನಲ್ಲಿ ಅಭಿಷೇಕವನ್ನು ಮಾಡಿ ಮತ್ತೊಂದು ಸಲ. ಅನಂತರ ಆ ವಿಗ್ರಹವನ್ನು ನೀಟಾಗಿ ಒರೆಸ್ಕೊಂಡು ಅರ್ಶಿನ ಕುಂಕುಮವನ್ನು ಇಟ್ಟು ಅರ್ಚನೆ ಮಾಡೋದಕ್ಕೆ ತಯಾರು ಮಾಡ್ಕೋಬೇಕು. ನಾನಿಲ್ಲಿ ಲಕ್ಷ್ಮಿಯ ಅಕ್ಕಪಕ್ಕದಲ್ಲಿ ಎರಡು ಆನೆಗಳನ್ನು ಕೂಡ ಏರ್ಪಾಡು ಮಾಡ್ಕೊಂಡಿದ್ದೀನಿ, ಗಜಲಕ್ಷ್ಮಿಯ ರೂಪದಲ್ಲಿ ಅಮ್ಮನವ್ರನ್ನ ಅಲಂಕಾರ ಮಾಡೋದಕ್ಕೋಸ್ಕರ. ಆನೆಗಳಿಗೂ ಕೂಡ ಅರ್ಶಿನ ಕುಂಕುಮ ಇಟ್ಟಿದ್ದೀನಿ, ಹಾಗೆ ಹೂಗಳನ್ನ ಇಟ್ಟು ಅಲಂಕಾರ ಮಾಡಿದ್ದೀನಿ. ಅಭಿಷೇಕ ಮಾಡಿದ ನಂತರ ಆ ಒಂದು ವಿಗ್ರಹಕ್ಕೆ ಒಂದು ಕಳೆ ಬರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಸುಂದರವಾಗಿ ಕಾಣಿಸ್ತಾ ಇದ್ದಾರೆ ಅಮ್ಮನವರು. ಹೂಗಳನ್ನು ಇಟ್ಟು ಅಲಂಕಾರ ಮಾಡಿದ್ದೀನಿ. ಹಾಗೆ ಇವತ್ತು ನಾನು ಅರ್ಚನೆಗೆ ನಮ್ಮನೆಯಲ್ಲೇ ಬಿಟ್ಟಿರ್ತಕ್ಕಂಥ ಸಂಪಿಗೆ ಹೂಗಳನ್ನು ಬಳಸ್ತಾ ಇದ್ದೀನಿ. ಅರ್ಚನೆ ಮಾಡೋದಕ್ಕಿಂತ ಮೊದಲು ನಾವು ಧೂಪವನ್ನು ತೋರಿಸ್ಬೇಕಾಗತ್ತೆ ಫೋಟೋಗೆ ಹಾಗೆ ವಿಗ್ರಹಕ್ಕೆ ಎಲ್ಲದಕ್ಕೂ ಕೂಡ. ಹಾಗೆ ಈ ಪೂಜೆನ ಶುರು ಮಾಡೋದಕ್ಕಿಂತ ಮುಂಚೆ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೋಬೇಕು. ಈ ಒಂದು ಪೂಜೆಯಲ್ಲಿ ಯಾವುದೇ ವಿಘ್ನ ಬಾರದೇ ಇರಲಿ ಅಂತ ಗಣಪತಿಯನ್ನು ಮನಸಾರ ಪ್ರಾರ್ಥನೆ ಮಾಡಿಕೊಂಡು ಅನಂತರ ನೀವು ಈ ಪೂಜೆಯನ್ನು ಮುಂದುವರಿಸ್ಬೋದು. ಮೊದಲೇ ಹೇಳ್ದಾಗೆ ಸಂಪಿಗೆ ಹೂವಿನ ದಳಗಳಲ್ಲಿ ಹಾಗೆ ಸಂಪಿಗೆ ಹೂವಿನಲ್ಲಿ ಅರ್ಚನೆಯನ್ನು ಮಾಡ್ತಾ ಇದ್ದೀನಿ ಇವತ್ತು. ಇನ್ನು ನೀವು ಬೇರೆ ಹೂಗಳಿಂದನೂ ಕೂಡ ಅರ್ಚನೆ ಮಾಡ್ಬೋದು. ಹೂಗಳು ಅಷ್ಟೊಂದಿಲ್ಲ ಅಂತಂದರೆ ಅಕ್ಷತೆಯಿಂದ ಅರ್ಚನೆ ಮಾಡ್ಬೋದು, ಅಥವಾ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ಕವಡೆ, ಗೋಮತಿ ಚಕ್ರ, ಅರ್ಶಿಣದ ಕೊಂಬು, ಕಮಲದ ಬೀಜ, ಗುಲ್ಗಂಜಿ, ಏಲಕ್ಕಿ, ಲವಂಗ ಅಥವಾ ಚಿಕ್ಕ ಚಿಕ್ಕ ಬಳೆಗಳು ಸಿಗುತ್ತಲ್ಲ, ಆ ಬಳೆಗಳಿಂದನೂ ಕೂಡ ಅರ್ಚನೆಯನ್ನು ಮಾಡ್ಬೋದು. ಇನ್ನು ಅರ್ಚನೆ ಎಲ್ಲ ಆದ ನಂತರ ನಿಮ್ಮ ಹತ್ರ ಇರುವಂಥ ಚಿನ್ನದ ಒಡವೆಗಳು ಹಾಗೆ ನಿಮ್ಮ ಹತ್ರ ಹಣ ಇದ್ದರೆ ಅದನ್ನು ಕೂಡ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ಬೋದು. ಹಾಗೆ ಆಸ್ತಿ ಪತ್ರಗಳಿದ್ದರೆ, ಹೊಸ್ದಾಗಿ ಏನಾದರೂ ಕೊಂಡ್ಕೊಂಡಿದ್ರೆ ನೀವು ಅದನ್ನೆಲ್ಲದನ್ನು ಕೂಡ ದೇವ್ರ ಹತ್ರ ಇಟ್ಟು ಅವತ್ತಿನ ದಿವಸ ಪೂಜೆ ಮಾಡಿದ್ರೆ ಅದೆಲ್ಲವೂ ಅಕ್ಷಯ ಆಗುತ್ತೆ, ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಹಾಗೆ ಆ ಚಿನ್ನ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ಎಲ್ಲವೂ ಕೂಡ ಶಾಶ್ವತವಾಗಿ ನಿಮ್ಮ ಹತ್ರ ಉಳಿಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅವುಗಳನ್ನ ಒಂದ್ಸಲ ನೀರಲ್ಲಿ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಶುದ್ಧಿ ಮಾಡಿ ಅಥವಾ ಹಾಲಿನಲ್ಲಿ ಶುದ್ಧಿ ಮಾಡಿ ಅದನ್ನು ಲಕ್ಷ್ಮೀದೇವಿ ಮುಂದೆ ಇಟ್ಟು ಒಂದು ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಒಂದು ಹೂವನ್ನು ಕೂಡ ಇಟ್ಟು ಅದಕ್ಕೂ ಕೂಡ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಅವತ್ತಿನ ದಿವಸ ಎಷ್ಟು ಶುಭಕರ ಅಂತಂದರೆ ನೀವು ಎಲ್ಲ ವಾಹನಗಳ ಪೂಜೆ ಮಾಡ್ಬೋದು, ನಿಮ್ಮ ಅಂಗಡಿ ಇಟ್ಟಿದ್ರೆ ಅಂಗಡಿ ಪೂಜೆ ಮಾಡ್ಬೋದು, ಮನೆ ಪೂಜೆ ಕೂಡ ಮಾಡ್ಬೋದು. ಸ್ವಂತ ಮನೆ ಆಗಿದ್ದರೆ ನಾವು ಯಾವ ರೀತಿ ಆಯುಧ ಪೂಜೆಯನ್ನು ನೆರವೇರಿಸ್ತೀವೋ ಅದೇ ರೀತಿ ಇವತ್ತು ಕೂಡ ಪೂಜೆಯನ್ನು ಮಾಡ್ಬೋದು. ಹೆಚ್ಚಾಗಿ ಮಾರ್ವಾಡಿಗಳು ಎಲ್ಲರೂ ಕೂಡ ಉತ್ತರ ಭಾರತದ ಕಡೆ ಈ ದೀಪಾವಳಿ ಅಮಾವಾಸ್ಯೆ ದಿನವೇ ತಮ್ಮ ಅಂಗಡಿಗಳ ಪೂಜೆ ಆಗಿರ್ಬೋದು ಎಲ್ಲದನ್ನು ಮಾಡ್ತಾರೆ.
ಇವಾಗ ಒಡವೆಗಳಿಗೆ, ಲಕ್ಷ್ಮೀ ದೇವರಿಗೆ ಎಲ್ಲದಕ್ಕೂ ಕೂಡ ಧೂಪವನ್ನು ತೋರಿಸಿದ್ದಾಯಿತು. ಇವಾಗ ನೈವೇದ್ಯವನ್ನು ಮಾಡಬೇಕು. ಕಾಯನ್ನು ಒಡೆದು ನೈವೇದ್ಯ ಮಾಡ್ತಾಯಿದ್ದೀನಿ. ಹಣ್ಣುಗಳನ್ನು ಇಟ್ಟು ನೈವೇದ್ಯ ಮಾಡ್ಬೋದು, ಹಸಿ ಹಾಲನ್ನು ಇಟ್ಟು ನೈವೇದ್ಯ ಮಾಡ್ಬೋದು, ಕಜ್ಜಾಯ ಮಾಡಿದರೆ ಕಜ್ಜಾಯನ ಇಟ್ಟು ನೈವೇದ್ಯ ಮಾಡ್ಬೋದು, ಅಥವಾ ಸಿಹಿ ಏನಾದರೂ ಪಾಯಸ, ಕೇಸರಿ ಬಾತು, ಪೊಂಗಲ್ಲು ಏನಾದರೂ ಪರವಾಗಿಲ್ಲ, ನಿಮ್ಮ ಕೈಲಿ ಏನು ಸಾಧ್ಯವಾಗುತ್ತೋ ಅದನ್ನು ಮಾಡಿಟ್ಟು ನೈವೇದ್ಯವನ್ನು ಮಾಡ್ಬೋದು. ನೈವೇದ್ಯ ಆದ ನಂತರ ತುಪ್ಪದ ಆರತಿಯನ್ನು ಮಾಡ್ಬೋದು. ಏಕಾರ್ತಿ, ತ್ರಯಾರ್ತಿ, ಪಂಚಾರ್ತಿ ಈ ರೀತಿ ನಿಮಗೆ ಎಷ್ಟು ತುಪ್ಪದ ಬತ್ತಿಗಳನ್ನ ಹಚ್ಕೊಂಡು ಆರತಿ ಮಾಡೋದಕ್ಕಾಗುತ್ತೋ ಅಷ್ಟು ಆರತಿಯನ್ನು ಮಾಡ್ಬೋದು. ಅಥವಾ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಾಡ್ಬೋದು. ಇನ್ನು ಈ ಪೂಜೆಯನ್ನು ಮಾಡುವಾಗ ನೀವು ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ಕೆಲವೊಂದು ವಸ್ತುಗಳು ಅಂದರೆ ಕವಡೆ, ಗೋಮತಿ ಚಕ್ರ, ಗುಲ್ಗಂಜಿ, ಚಿನ್ನ ಅಥವಾ ಬೆಳ್ಳಿ ಏನಾದರೂ ತೊಗೊಂಡು ಬಂದಿದ್ದರೆ ಅದನ್ನೆಲ್ಲದನ್ನು ಕೂಡ ಒಂದು ಕೆಂಪು ಬಟ್ಟೆಯಲ್ಲಿ ದೇವ್ರ ಮುಂದೆ ಇಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವನ್ನೆಲ್ಲ ಇಟ್ಟು ಪೂಜೆ ಮಾಡಿ, ಪೂಜೆ ಎಲ್ಲ ಆದ ನಂತರ ಅದನ್ನು ಗಂಟು ಕಟ್ಟಿ ಅದನ್ನು ಕುಬೇರ ಪೋಟ್ಲಿ ಅಂತಾರೆ. ಅದನ್ನು ಯಾವ ರೀತಿ ಮಾಡಬೇಕು ಅಂತ ನಾನು ಈಗಾಗಲೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಬೇಕಿದ್ರೆ ನೋಡ್ಬೋದು. ಅದನ್ನೇ ಅಕ್ಷಯ ಪಾತ್ರೆ ಅನ್ನೋದು. ಅಕ್ಷಯ ಪಾತ್ರೆಯಲ್ಲಿಯೂ ಕೂಡ ನಾವು ಎಲ್ಲ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ವಸ್ತುಗಳನ್ನು ಹಾಕಿರ್ತೀವಿ. ಅದನ್ನು ತಗೊಂಡೋಗಿ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಅವತ್ತಿನ ದಿವಸ ಎತ್ತಿಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಯಾವುದೇ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಅದೆಲ್ಲ ನಿವಾರಣೆ ಆಗತ್ತೆ ಅಂತ ಹೇಳ್ತಾರೆ. ಇದಿಷ್ಟು ಪೂಜೆಯ ಪ್ರೊಸೀಜರ್ ಆಗಿತ್ತು. ಪೂಜೆ ಆದ ನಂತರ ನೀವು ಸಂಜೆಗೆ ಒಂದು 3 ಜನ ಅಥವಾ 5 ಜನ ಮುತ್ತೈದೆಯರನ್ನ ಮನೆ ಕರೆದು ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು ತಾಂಬೂಲವನ್ನು ಕೊಟ್ಟು ಕಳಿಸ್ಬೋದು. ಅವರು ತಾಂಬೂಲ ತೊಗೊಂಡು ಹೋದ ನಂತರ ನೀವು ಕೆಂಪು ನೀರಿನ ಆರತಿಯನ್ನು ಮಾಡಬೇಕು, ಅಂದರೆ ದೃಷ್ಟಿ ಆರತಿಯನ್ನು ಮಾಡಬೇಕು. ದೃಷ್ಟಿ ಆರತಿ ಮಾಡಿದ ನಂತರ ವಿಸರ್ಜನೆಯನ್ನು ಅವತ್ತಿನ ದಿವಸನೇ ಮಾಡ್ತೀರಾ ಅಂದರೆ ಮಾಡ್ಬೋದು, ಅಥವಾ ಮಾರನೇ ದಿವಸಕ್ಕೆ ನೀವು ವಿಸರ್ಜನೆ ಮಾಡ್ತೀರಿ ಅಂದರೂ ಕೂಡ ಮಾಡ್ಬೋದು. ಈ ರೀತಿಯಾಗಿ ಸರಳವಾಗಿ ಕಳಸ ಇಳದೇನೂ ಕೂಡ ವಿಧಿ ಪ್ರಕಾರವಾಗಿ ನಾವು ಧನಲಕ್ಷ್ಮಿ ಪೂಜೆಯನ್ನು ಮಾಡ್ಬೋದು ದೀಪಾವಳಿ ಅಮಾವಾಸ್ಯೆ ದಿನ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಹಾಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.